ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಇದೊಂದು TATA Ace Mega ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ ಸರ್.
ಮಾಡಲ್ ಎಷ್ಟಿದು?
ಸರ್, 2019.
ಓನರ್ ಎಷ್ಟಾಗಿದ್ದಾರೆ?
ಓನರು ಮೂರಾಗಿದ್ದಾರೆ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಸರ್, ಫ್ರೆಶ್ ಇನ್ಸೂರೆನ್ಸು, ಒಂದು ವರ್ಷ FC, ನಾಲ್ಕು ಟೈರ್ ಹೊಸದು.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಹಾಂ ಸರ್, ಲೋನ್ ಇದೆ.
ಎಷ್ಟೈತೆ ಲೋನು?
2.5 ಲೋನ್ ಇದೆ.
ಅದೇನು ಮಾಡ್ತೀರಾ? ಅದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಸರ್, ಟೇಕ್ ಓವರ್ ಅಂದರೆ ಬೇಕಾದ್ರೆ ಟೇಕ್ ಓವರ್ ಮಾಡ್ಕೊಡ್ತೀನಿ. ಕ್ಲೋಸ್ ಮಾಡ್ಕೊಡಂದ್ರೆ ಕ್ಲೋಸ್ ಮಾಡ್ಕೊಡ್ತೀನಿ.
ಎಷ್ಟು ಬರ್ತದೆ ತಿಂಗಳಿಗೆ EMI ಇದು?
ಸರ್, 10.5.
10.5 ಬರ್ತಾ ಇದೆಯಾ?
10.5 ಬರ್ತಿದೆ ಇನ್ನು.
ಯಾವ್ದಿದು, ಮೆಗಾನ ಮೆಗಾ ಎಕ್ಸೆಲ್?
ಮೆಗಾ, ಮೆಗಾ. ಎಕ್ಸೆಲ್ ಇಲ್ಲ, ಬರೀ ಮೆಗಾ.
Only mega.
Mega.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್.
ಇಂಜಿನ್?
ಇಂಜಿನ್ ಎಲ್ಲ ಶೀಲ್ಡ್ ಇಂಜಿನ್ ಸರ್. 65,000 ಓಡಿದೆ.
65,000 ಸೀಲ್ಡ್ ಇಂಜಿನ್ ಆಯ್ತಾ?
ಹ್ಮ್.
ಬಟ್ ಗಾಡಿ ರಿಪೇರಿ ಏನು ಬರ್ತಿಲ್ಲ ಅಲ್ಲ?
ಇಲ್ಲ ಇಲ್ಲ ಸರ್, ಯಾವ್ದು ಬಂದೆ ನಾನು 1.5 ವರ್ಷ ಆಯ್ತು ತಗೊಂಡು. ಯಾವ್ದು 1 ರೂಪಾಯಿ ಖರ್ಚು ಮಾಡಿಲ್ಲ.
ಈ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿಲ್ಲ?
ಇಲ್ಲ ಇಲ್ಲ ಸರ್, ಯಾವ್ದು ಇಲ್ಲ.
ಇದೇನ್ ಕಲ ತೊಟ್ಟಿ ಏನ್ ಬೇರೆ ಹಾಕ್ಸಿದ್ದೀರಾ?
ಸರ್, ತೊಟ್ಟಿ ಅಂದ್ರೆ ಹೋಗ್ಬಿಟ್ಟಿತ್ತು ಅದು. ನಾನ್ ತಗೊಂಡು ಇದು ಬೇರೆ ಗಾಡಿ ತೊಟ್ಟಿ ಹಾಕ್ಸ್ಕೊಂಡಿರೋದು. ಪೇಂಟ್ ಮಾಡ್ಸಿಲ್ಲ, ನಾನು ಹಂಗೆ ಬಿಟ್ಟಿದ್ದೀನಿ.
ಹೌದಾ, ಅದು ಹಾಕ್ಸ್ಕೊಂಡಿದ್ದೀರಾ?
ಹಾ. ಬೇರೆ ಗಾಡಿ.
ಈ ಗಾಡಿ ತೊಟ್ಟಿ ತೆಗೆಸ್ಬಿಟ್ಟು ಬೇರೆ ಗಾಡಿ ಹಾಕ್ಸ್ಕೊಂಡಿದ್ದೀರಾ?
ಹಾ, ಈಗ ಈ ತೊಟ್ಟಿ ಇಳಿಸ್ಬಿಟ್ಟು ತೂಕಕ್ಕೆ ಹಾಕ್ಬಿಟ್ಟು ಆ ತೊಟ್ಟಿ ಏರ್ಸ್ಕೊಂಡಿರೋದು ಬೇರೆ ಗಾಡಿಲಿ ಇಸ್ಕೊಂಡು.
ಹೌದಾ?
ಗಾಡಿ ಚೆನ್ನಾಗಿದೆ ಸರ್. ಇದು ರೈಲ್ವೆ ಶೀಟು ಕೆಳಗಡೆ.
ಬಟ್ ಆಕ್ಸಿಡೆಂಟ್ ಏನಾಗಿಲ್ಲ?
ಇಲ್ಲ ಇಲ್ಲ, ಯಾವ್ದು ಇಲ್ಲ.
ಓಕೆ, ಟೈರ್ಗಳು?
ಒಂದ್ ರಬ್ಬಿಂಗು ಆಗಿಲ್ಲ ಸರ್ ಗಾಡಿಗೆ. ಒರಿಜಿನಾಲಿಟಿ ಇದೆ. ಹಿಂದೆ ತೊಟ್ಟಿ ಒಂದ್ ಬಿಟ್ರೆ ಮುಂದೆ ರಬ್ಬಿಂಗ್ ಕೂಡ ಆಗಿಲ್ಲ ಗಾಡಿಗೆ.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾ, ನಾಲ್ಕು ಟೈರ್ ಹೊಸದು, ಫ್ರೆಶ್.
ಓಕೆ ಓಕೆ
ಇನ್ಸೂರೆನ್ಸ್ ಮಾಡಿಸಿ ಇವಾಗ ಒಂದು 15 ದಿನ ಆಗಿದೆ.
ಲೊಕೇಶನ್ ಎಲ್ಲಿದೆ ಗಾಡಿ?
ಸರ್, ಹುಣಸೂರು.
ಹುಣಸೂರು, ಮೈಸೂರು ಹುಣಸೂರಾ?
ಹಾ, ಮೈಸೂರು ಹುಣಸೂರು.
ಮೈಸೂರು ಹುಣಸೂರು, K 45.
K 45.
Okay okay rate ಎಷ್ಟು ಹೇಳ್ತಿದ್ರಿ ಇದು?
sir. ಸರ್, 3.5 ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಕೊಡ್ತೀನಿ.
3.5 ಹೇಳ್ತಿದ್ರೆ ಹೆಚ್ಚು ಕಮ್ಮಿ ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ?
ಸರ್, ಫೈನಲ್ ಒಂದ 3.40, ಒಂದು 35.
3.40?
ಹಾ ಸರ್.
ಹೌದಾ?
ಅದು ಒಂದು ಗ್ಲಾಸ್ ಹೊಡೆದೋಗಿದೆ ಫ್ರಂಟು. ಅದು ಹಾಕ್ಸ್ಕೊಳ್ಳೋದಂದ್ರೆ ಅವರೇ ಹಾಕ್ಸ್ಕೋಬೋದಿಲ್ಲ, ನಾನೇ ಹಾಕ್ಸ್ಕೊಡ್ತೀನಿ ಅಂದ್ರೆ ನಾನೇ ಹಾಕ್ಸ್ಕೊಡ್ತೀನಿ.
ಓಕೆ ಓಕೆ ಆಯ್ತು. ಫೈನಲ್ ಎಷ್ಟು ಅಂದ್ರೆ?
ಒಂದು 3.35 ಇಲ್ಲ 40 ಸರ್.
3.35, 40 ಫೈನಲ್.
ಹಾ ಸರ್.
ಓಕೆ ಓಕೆ ಆಯ್ತು. ನಮ್ಮ ಕಡೆಯಿಂದ ಬಂದ್ರೆ ಮಾಡ್ಕೊಡಿ.
ಗ್ಲಾಸ್ ಹಾಕ್ಸ್ಕೊಡ್ತೀನಿ ನಾನೇ. ಹಾ ಸರ್, ಮಾಡ್ಕೊಡ್ತೀನಿ ಸರ್.